ಮದ್ವಿಗೆ ಹೇಳಕ್ ಹೊಂಟಿರೇನ?
ಹೇಳಕ್ ಹೊಂಟೀನಿ. ಮತ್ತ ಅವ ಮಗ ಇದ್ದವ ಈಗ ಅಲ್ಲಿ ಬೇಲೂರಾಗಿನೂ ಆ ಕಡೆ ಹೇಳಕ್ ಹೊಂಟಾನ, ಬ್ಯಾರೆ ಊರಾಗಿನು ಆ ಕಡೆ ಎಲ್ಲ ಮುಗ್ಸ್ಯಾನ. 15 ದಿನದ ಹಿಂದೆ ಚಾಲೂ ಮಾಡ್ಯಾವ ಕಾರ್ಡ್ ಕೊಡಾಕ. ಮತ್ತೆ ಇದ್ದೂರಾಗಿಂದ ಈಗ ಇನ್ನೊಂದ್ 4 ದಿನ ಐತಿ ಹೇಳ್ಬೇಕಲ್ಲ, ಇನ್ನೊಂದ್ 3 ದಿನ ಐತಿ ಮದ್ವಿ ಇರಾಕ. ಮತ್ತೆ ಈಗ ಹೇಳ್ಬೇಕು, ಮೊದ್ಲೇ ಹಳ್ಳ್ಯಾಗಿನ ಮಂದಿ ಜಲ್ದಿ ಹೇಳುದಿಲ್ಲ, ಅದಕ್ಕೆ ಹೊಂಟೀನಿ.
ಹೌದನ್ರಿ? ಹ್ಮ್, ಆಯ್ತಳ್ರಿ. ನಾವು ಅದಕ್ಕೆ ಈಗ ಇಲ್ಲಿ ಓಣ್ಯಾಗ, ಆ ಓಣ್ಯಾಗ, ಈ ಚಿಕ್ಕ ಓಣ್ಯಾಗ ಎಲ್ಲ ಹೇಳಿ ಬರ್ತೇವೆ ಕುಂಕುಮ ಹಚ್ಚಿ. ಅಲ್ಲಿ ಕಾರ್ಡ್ ಅದಾವಲ್ಲ ಒಯ್ರಿ, ಇಲ್ಲೇನ ಓಣ್ಯಾಗ ನಡಿತೈತಿ ಊರಾಗ, ಕುಂಕುಮ ಹಚ್ಚಿ ಹೇಳಿ ಬರ್ತೇವೆ ನಾನು ಪದ್ಮ ಹೋಗಿ.
ಆಯ್ತು ಹೇಳ್ಬಾ. ಮತ್ ನೆನಪ್ಲಿ ಹೇಳು ಎಲ್ಲಾರ್ಗಿ. ಮತ್ತ ಆಮೇಲೆ ಹಿಂದಗಡೆ ನನಗೆ ಹೇಳಿಲ್ಲ ನಿನಗೆ ಹೇಳಿಲ್ಲ ಮದ್ವಿ ಹೇಳೇ ಇಲ್ಲ ಅಂತ ಅಂತಾರ. ನೆನಪ್ಲಿ ಎಲ್ಲಾ ಮನಿ ಹೇಳು, ಬಿಡ್ಬೇಡ, ಒಂದು ಬಿಟ್ಟು ಬಿಡ್ಲಾರ್ದಂಗ ಹೇಳು.
ಹ್ಮ್, ಆಯ್ತು ಹೇಳ್ರಿ, ಹೇಳಿ ಬರ್ತೀನಿ. ಪದ್ಮಾ, ಪದ್ಮಾ ಬಾರ್ವಾ. ಎದಕ್ಕೆ ಹತ್ತೀರಿ? ನಾ ಒಳಗೆ ಅಡಿಗೆ ಮಾಡತ್ತಿದ್ದೆ. ಹೇಳಿಲ್ಲ ನಿನ್ನೆ ರಾತ್ರಿ ಅಂದ ಹೇಳಿ ನಾನು ನಿನಗ, ಊರಾಗ ಹೋಗಿ ಕುಂಕುಮ ಹಚ್ಚಿ ಮದಿಗೆ ಹೇಳಿ ಬರೋಣ ಲಗ್ನಕ್ಕ, ಮತ್ತ ನೀನೇ ಬರ್ಬೇಕು ನೋಡ್ ನನ್ ಜೋಡಿ ಅಂತ ಹೇಳಿ. ಆಕಿ ಹುಡುಗಿ ಹೆಂಗ್ ಬರ್ಬೇಕು ಸ್ವಾತಿ? ಹಾ, ಆಯ್ತು ಹೇಳ್ರಿ, ಬರ್ತೀನಿ. ಇನ್ನೇನದು ಸಾರು ಕುದಿಯಾಕತ್ತಿತ್ತು, ಬಂದ್ ಮಾಡಿ ಬರ್ತೀನಿ ರೀ. ಮತ್ತೆ ಆಕಿ ಮನ್ಯಾಗ ಯಾರು ಇರ್ತಾರೆ? ನಾವು ಒಟ್ರು ಹೋದೇವ್ ಅಂದ್ರೆ ಸ್ವಾತಿ ಸ್ವಾತಿ ಇರ್ತಾಳಲ್ವಾ. ಮತ್ತೀಗ ನಮ್ಮ ಅಕ್ಕಾರು ಒಂದ್ ನಮ್ಮ ಅಕ್ಕಾರ ಕಡೆಯವರು ಅಷ್ಟು ಬರಾಕತ್ತಾರ ಈಗ. ಮತ್ತ ಮನ್ಯಾಗ ಇರ್ತಾರ ಬಾ. ಅವರು ನಿಮ್ಮ ಅಕ್ಕಾರ ಬರುದು ಎಷ್ಟೊತ್ತಕ್ಕೈತೆ ಏನ್ರಿ? ಈಕಿ ಸ್ವಾತಿ ಬೇರೆ ಹೊರಗ್ ಹೊಂಟಿನ ತಂದ್ರಿ. ಮತ್ತೆ ಯಾರು ಇಲ್ಲಾರ ಹೆಂಗ್ ಬಿಟ್ಟು ಹೋಗುದ್ರಿ ಮನಿ? ಏ ನಾ ಇಲ್ಲ ಹೇಳ್ತೀನಿ ಆಕಿಗೆ, ನಾವು ಹೋಗಿ ಬರ್ತನ ಮನ್ಯಾಗ ಇರುವ ಅಂತ ಹೇಳ್ತೀನಿ. ನೀ ಏನ್ ತಲೆ ಕೆಡ್ಸ್ಬೇಡ, ನಡಿ. ಕುಂಕುಮ ತಗೊಂಡ್ ಬಾ ಹೋಗು. ಬಾ ಅನ್ನೋಟ್ ಹಂಗ ಬಂದ್ ನಿಂತ್ಬಿಟ್ಟೆನ. ತಡೀರಿ ಅತ್ತಿರಿ, ನಾ ಸಾರ ಬಂದ್ ಮಾಡಿ ಬರ್ತೀನಿ. ಒಲಿ ಮೇಲೆ ಇಟ್ಟಿದ್ದೆ ಗ್ಯಾಸ್ ಮೇಲೆ, ತೆಗೆದು ಬರ್ತೀನಿ ಅದನ್ನ. ಮತ್ತೆ ಈಗ ಹೋಗಿ ತೊಗೊಂಬರ್ತೀನಿ. ಕೈ ಅದಕ್ಕೂ ಪುರ್ಸತ್ತೆ ಇರೋದಿಲ್ಲ, ಎಲ್ಲಾನು ಏನ್ ತಮಗ ಗೊತ್ತೈತಿ ಅನ್ನಂಗ್ ಮಾಡ್ತಾರ. ಹೆಚ್ಚಿನ ಕಂಡು ಬಿದ್ದಾಣ ಮತ್ತಿ. ಯಾಕ ಏನ ಅನ್ನತ್ತಿಲ್ಲ ಗುಣ ಗುಣ ಅಂತಂದು? ಹಾ, ಯಾಕ ಬೈಯೋದಿತ್ತಂದ್ರ ಮುಂದ್ ಬೈ, ಎದಕ್ ಹಿಂದ ವಟ ವಟ ಅನ್ಕೋತ ಹೊಕ್ಕಿ ಮುಂದ್? ನಾ ಏನ್ ಅಲ್ರಿ ಅತ್ತಿರಿ, ನಾ ಏನ್ ಅಂದಿಲ್ಲ. ಕುಂಕುಮ ತಗೊಂಡ್ ಬಂದ್ರ ಆಯ್ತತ್ತ ಅನ್ಕೋತ ಹೊಂಟಿ. ಗೊತ್ತೈತ ಹೋಗ್, ಎಟ್ಟರೆ ನಾಟಕ ಏನು ಇನ್ನು.
ನೀನು ಒಂದಿಟ್ಟು ಚಂದಿಗೆ ಮಾತಾಡೋದು ಕಲಿ, ಯಾಕಾಡ್ರೆ ಮಾತಾಡ್ತೀನಿ ನೋಡು.
ಅಯ್ಯ ಬಿಡ್ರಿ, ನೀವು ನನಗೆ ಹೇಳಕ್ ಬರ್ತೀರ? ನಾ ಏನ್ ಅನ್ಬಾರ್ದು ಅಂದಿನಿ? ಕುಂಕುಮ ತಗೊಂಬ ಹೋಗುವ, ಮತ್ತೇನ್ ಕುಂಕುಮ ಹಚ್ಚಲಾರ ಹೇಳಕ್ ಬರ್ತಿತ್ತಾರ? ಮೊದ್ಲಿ ಹಳ್ಳ್ಯಾಗ ನಾಡ ಗೋಜ್ ಕಟ್ಟಿತಾರ, ಗೋಜ್ ಕಟ್ಟಿತಾರ. ಅಯ್ಯೋ ಬರೇ ಹೇಳಕ್ ಬಂದು ಮದ್ವಿಗೆ ಒಂದ್ ಕುಂಕುಮ ಹಚ್ಚಿ ಹೇಳಿಲ್ಲ ಮಾಡ್ಲಿಲ್ಲ. ಏನ್ ನಾವೇನ ಹಂಗ ಇದ್ದವ್ರನ? ಬಂದು ಸುಮ್ಮ ಬಂದು ಹಂಗ ಹೇಳ್ದು ಹೋದು ಅತ್ತಾರ. ನಿಮಗೇನ್ ಗೊತ್ತೈತಿ ಹಳ್ಳ್ಯಾಗಿಂದು? ಒಬ್ಬೊಬ್ರು ಒಂದೊಂದ್ ಹೆಣ್ಮಕ್ಳು ಒಂದೊಂದ್ ತರ ನಾಡು 108 ಮಾತಾಡ್ತಾವ.
ಆಯ್ತು ಮರೆ, ಹೋರ್ರಿ, ನಾ ಏನ್ ಹೇಳುದಿಲ್ಲ, ಹೋರ್ರಿ ನೀವು, ನಿಮ್ಮದು ಏನೈತೆ ಅದನ್ನ ಮಾಡಿ ಹೋರ್ರಿ.
ಮತ್ತೆ ಹೆಣ್ಮಕ್ಳು ಸುದ್ದಿ ಏನ್ ಗೊತ್ತಿರಲ್ಲ ಗುಣಚಾರಲ್ಲ, ಏನಾರ ಒಂದ್ ಅಂದ್ಬಿಡುದು. ಎಲ್ಲಾರ ಜೊತೆ ಕದ್ದಿ ಕಡದು ಕಡದು ಸಾಕಾಗತೈತಿ ನನಗಂತ್ರು. ಬಾರ್ವಾ ಒಳಗ್ ಹೋಗಿ ಕೂತೇನಿ, ಹಂಗ ಕೂತ್ರ ಅಲ್ಲೇ ಹೋಗಿ ಕುತ್ತೆ ಬಿಡ್ತೀಯಲ್ಲ ಬಾ. ಒಂದೇ ಅರ್ಶನ ಕುಂಕುಮ. ಹ್ಮ್, ನಡಿ ಹೇಳಕ್ ಹೋಗ್ ನಡಿ. ಯಾ ಬೆಳ್ಳಿ ಬಟ್ಲ ತಗೋಬೇಕಿಲ್ಲ, ಮಂದಿಗೆ ಕಾಣಂಗ ತಗೋಬೇಕು. ಒಂದಿಟ್ಟು ಊರಾಗಿನ ಮಂದಿಗೆ ಹೇಳಕ್ ಹೊಂಟೇವಿ, ಅವ್ರು ನೋಡ್ತಿದ್ರು, ಅಯ್ಯ ಬೆಳ್ಳಿ ಬಟ್ಲು ತಕ್ಕಂದ್ರ ನೋಡು ಅಂತಿದ್ರು. ಅಯ್ಯ ಬಿಡ್ರಿ ಅತ್ತಿರಿ ಬಿಡ್ರಿ, ನಾವೇನ್ ನಮ್ಮ ಮನೆಗ್ ಬೆಳ್ಳಿ ಒದಾವತ್ತಂದ್ರ ಪ್ರದರ್ಶನ ಮಾಡಕ್ ಹೊಂಟೇನ? ಈಗೇನ್ ಯಾರಿಗೆ ಆಗದಲ್ಲ, ಎಲ್ಲಾರ ಮನ್ಯಾಗೂ ಇರ್ತಾವ್. ನೀವೇನ್ ದೊಡ್ಡ ನಮ್ಮ ಮನೆಗೆ ಐತೆ ಅನ್ನಂಗ ಬಿಲ್ಡಪ್ ತಗೊಳಕ್ ಹೋಗ್ತೀರ ಅವ್ರ ಮುಂದ್. ಈಗೇನ್ ಯಾರಿಗೆ ಆಗೋದಿಲ್ಲ, ಎಲ್ಲಾರ ಮನ್ಯಾಗೂ ಎಲ್ಲಾನು ಇರ್ತಾವ. ಈಗ ನೀವು ಇನ್ನ ಯಾಕೆ ಕಾಲ್ದಾಗ ಅದಿರಿ ಯಾರಿಗ್ ಗೊತ್ತು. ಒಂದ್ ಗುಂಜಿ ಬಂಗಾರ ತಗೊಂಡ್ರು ನಾವೇ ದೊಡ್ಡ, ನಾವೇ ಎಲ್ಲಾ ಮಾಡಾಕತ್ತೀವಿ ಅನ್ನಂಗ ಊರ್ ಮಂದಿ ಮುಂದ್ ತಗೋತೀರಿ ಬಿಲ್ಡಪ್. ಊರ್ ಮಂದಿ ಎಲ್ಲಾ ಹಿಂದ್ ಹಚ್ತಾರ ನಿಮ್ಮ. ನಡಿ ನಡಿ, ಮಂದಿ ಅತ್ತಾರ ಇಲ್ಲ ಮೊದಲ್ ನೀನೇ ಅಂತಿ ನನಗ್.
ಶಾಣೆಕಿದಿ. ಬಾ ಬಾ ಜಲ್ದಿ, ಮತ್ ಮುಂಜಾನೆ ಎದ್ದು ಕೆಲ್ಸಕ್ಕೆ ಹೋಗೋರ್ ಇರ್ತಾರ, ನಿನ್ಗತೇನ್ ಆರಾಮ್ ಕುಂದ್ರವ್ರ ಇರ್ತಾರನ ಮನ್ಯಾಗ? ಹೌದ್ ನೋಡ್ರಿ ಅತ್ತಿರಿ, ನಾ ಏನ್ ಖಾಲಿ ಪುಕ್ಷಟ್ಲೆ ಕೂತು ಮನ್ಯಾಗ ಭಜನಾ ಮಾಡಕತ್ತೀನಿ ಅಂತ ತಿಳಿದಿರ ನೀವೇನು? ನನಗೂ ಮುಂಜಾನೆ ಎದ್ದು ಕಸ ಹುಡುಗೋರ್ ಯಾರು, ಬಾಂಡೆ ತಿಕ್ಕೋರ್ ಯಾರು, ಅಡ್ಗಿ ಮಾಡೋರ್ ಯಾರು, ಯಾರ್ ಮಾಡ್ತಾರ ಅದನ್ನ? ನಾ ಖಾಲಿ ಕೂತ್ರ ಮಾಡ್ತಾರನ ಯಾರ್ರೀ? ಚಂದಾಗಿನ ಮಾತಾಡ್ತೀರಿ ಬಿಡ್ರಿ ನೀವು, ಮಾತಾಡೋದು ಮಾತಾಡ್ತೀರಿ, ಚಂದಾಗಿ ಮಾತಾಡೋದು ಕಲೀರಿ. ಎಟ್ಟರೆ ಮಾತಾಡ್ತಿ ಏನ್ ಸುದ್ದಿ? ಮತ್ತ ಅವ್ರಿಗೆ ದುಡಿಲಾರ ಹೊಟ್ಟೆ ತುಂಬುದಿಲ್ಲ. ನೀ ಮತ್ ಮನೆಗೆ ಖಾಲಿ ಕೂತಿರ್ತೀಯಲ್ಲ, ನಡಿ. ಮನೆಗೆ ಖಾಲಿ ಕೂತಿರ್ತೀನಿ, ಮನೆಗೆ ಖಾಲಿ ಕೂತಿರ್ತೀನಿ ನಾನು ಕಲ್ತೀನಿ ಸಾಲಿ, ಹಂಗಾದ್ರೆ ನಾನು ನೌಕರಿಗೆ ಹೋಗ್ತೀನಿ, ನೀವು ಮಾಡ್ಕೋರ್ ಮನೆಗಿಂದೆಲ್ಲ. ರಗಡ್ ಮಂದಿದಾರ ತಗೋ, ಮನೆಗಿಂದು ಮಾಡ್ಕೊಂಡು ಹೊರಗ್ ಮಾಡೋರ್ ರಗಡ್ ಮಂದಿದಾರ. ಆಯ್ತ್ ತಗೋರಿ, ನನಗ ಎಟ್ ನೀಗ್ತೈತೆ ಅಟ್ ಮಾಡ್ಕೊಂಡ್ ಹೋಗ್ತೀನಿ, ಉಳ್ದಿದ್ ನೀವು ಮಾಡ್ಕೊಳಕತ್ರತ್. ಏನಾರ ಒಂದ್ ಅನ್ನತನ ಸಮಾಧಾನ ಆಗುದಿಲ್ಲ, ಮತ್ತೆ ದಿನ ಒಂದ್ ಏನಾರ ಒಂದ್ ಅಂದಾಗೆ ಸಮಾಧಾನ ಆಕೈತಿ. ಅಯ್ಯ ನಿನಗ್ ಗೊತ್ತಿಲ್ಲನ, ಮೊನ್ನೆ ನೋಡ್ ಬಂದಾರಲ್ಲ ಕನ್ಯೆ ಗೌರಕ್ಕನ ಮಗಗ. ಅದೇನ ಯಾರ ಏನ ಫೋನ್ ಹಚ್ಚಿ ಏನೇನ ಸುದ್ದಿ ಆಗೈತತ್ವ, ಆಕಿ ಹೆಣ್ಮಗಳು ಬರಬ್ಬರಿ ಇಲ್ಲ, ಬಾ ಬಿರ್ಕಿದಾಳ, ಸಸ್ಯಾರನ್ ಚಂದ ನೋಡ್ಕೊಳ್ದಿಲ್ಲ, ಹಾಂಗ ಹಿಂಗ ತಂದು ಸುದ್ದಿ ಹೋಗ್ಬಿಟ್ಟೈತ ಬೀಗ್ರ ಮನಿಗೆ. ಅವ್ರ ಇನ್ನೇನ್ ನಿರ್ಧಾರ ತಗೋತಾರ ಏನ ಅಂತ ಗೊತ್ತಿಲ್ಲ. ಈಕಿಗೆ ಗೌರವಗ ಕರೆಕ್ಟ್ ಆಗೈತ್ ನೋಡು, ಈಕಿನ ಗುಣ ತಕ್ಕಂಗ ಆಸ್ತಿ ಐತತ ಹುಡುಗಿ ಕಡೆಯವ್ರದು, ಅದಕ್ಕ ಅಟ್ ಆಸೆಗೆ ಬಿದ್ದ. ಅಯ್ಯ ಹೌದೇನ, ಗೊತ್ತಿಲ್ಲ ಬಿಡಿವಾ, ಈಗಿರೋ ಸಸಿನೇ ನೆಟ್ಟ ಚಂದ ನೋಡ್ಕೊಳ್ದಾಗಲ್ತಕಿನ್ ಕಡೆ ಇನ್ನ ಆಸ್ತಿ ಬರ್ತೈತ ತಂದು ತರಾಕತ್ತಾಳ ಕಾಣ್ತೈತ ಹುಡುಗಿನ. ಇದ್ರ ಗುಣ ತಕ್ಕಂಗ ಬರಬ್ಬ ಯಾರ್ ಹೇಳಿರ್ಬೋದು? ಫೋನ್ ಹಚ್ಚಿ ಯಾರ್ ಹೇಳ್ಯಾರತ್ತ? ಯಾರ್ ಹೇಳ್ಯಾರ ಏನವಾ ನಮಗೂ ಗೊತ್ತಿಲ್ಲ ಕರೆಕ್ಟ್ ಸುದ್ದಿ. ಯಾಕ್ರಿ ಅತ್ತಿರಿ ಮತ್ತೆ ಯಾಕೆ ಹೊಳಿದ್ರಿ? ನಡ್ರಿ ಹೋಗುನು. ತಡಿ ತಡಿ, ಅಲ್ಲಿ ಮಾತಾಡಕತ್ತಿದ್ ಕೇಳಿಲ್ಲನ ಗೌರಕ್ಕಂದ್ ಏನ ಕನ್ಯಾ ಹಂಗ ಹಿಂಗ ಅನ್ನಕತ್ತಾನವ. ಹೌದು ಕರೆನೆ, ಏನ್ ಮಾಡೋದು, ಆಕಿನ ಗುಣ ತಕ್ಕಂಗ ದೇವ್ರ ಬರಬ್ಬರಿ ಮಾಡಕತ್ತಾನ. ಮತ್ತೆ ಎಲ್ಲಾರ ಮೇಲೆ ಹಾರಾಡಕತ್ತಾರ, ಯಾ ಬಿಡಾಡುಗಳು ಹೇಳ್ಯಾರ ಹಂಗ ಹಿಂಗ ತಂದ್. ಹೂ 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 ಹಿಂಗೈತನ ಸುದ್ದಿ. ಮೊದಲ ಅಕ್ಕಿನ ಮನೆಗೆ ಹೋಗಿ ಆಕಿಗೆ ಒಂದಿಟ್ಟು ಹೊಟ್ಟೆ ಉರ್ಸ್ಬಿಡು ನಿಂದ್ರ. ಬಾ ಪದ್ಮ ಬಾ ಹೋಗುನ್. ಗೌರಕ್ಕ ಗೌರಕ್ಕ ಬಾರ ಯವ್ವ, ಒಳಗೆ ಏನ್ ಮಾಡಕತ್ತಿ? ಎಷ್ಟೊತ್ತಾಯ್ತು ಬಂದು ಒದ್ರಾಕತ್ತೇವಿ. ಯಾಕ ಯವ್ವ ಮಾರ್ ಸುಟ್ಟು ಬದ್ನಿಕಾಯಿ ಗತಿ ಆಗೈತಿ ಯಾಕ? ಏನಿಲ್ ಬಿಡಯವ್ವ, ಕೆಲಸ ಮನ್ಯಾಗ ಮತ್ತ ಹೋಗ್ ಕೂತಾಳಲ್ಲ ತವ್ರ ಮನ್ಯಾಗ, ಮತ್ತೆ ಕೆಲಸ ಎಲ್ಲ ನಾನೇ ಮಾಡ್ಬೇಕಲ್ವಾ ಕೆಲಸ. ಆರ್ತಿನ ಮತ್ ಕರ್ಕೊಂಡ್ ಬರ್ಬೇಕಿಲ್ರಿ ಅಂತೀವಿ, ಆರ್ತಿನ ಕುಬ್ಸ ಮಾಡಿ ಕರ್ಕೊಂಡ್ ಬಂದ್ರ ಆಕಿ ಒಂದಿಟ್ಟು ಆಸರ ಆಕಿಲ್ ನಿಮಗ. ಅಯ್ಯ ಬಿಡಯವ್ವ, ನನ್ ಮಗಳು ಬಸರ ಐತಿ ಪಾಪ, ಅದು ಬಂದು ಮಾಡ್ಬೇಕನ ನೋಡಲ್ಲ. ಮೊದ್ಲೇ ಚೊಚ್ಚಿಲ್ದು ಬಾ ಸೂಕ್ಷ್ಮ ಇರ್ಬೇಕು ಪಾಪ, ಅದು ಬಂದ್ ಇಲ್ಲಿ ನಮ್ಮನ್ಯಾಗ ಕೆಲಸ ಮಾಡುದನ್ನ ಹಚ್ಚುದಿಲ್ವಾ? ಮತ್ ಶಿಲ್ಪಕ್ಕರು ಬಸರೇ ಅದಾರಲ್ರಿ, ಅವ್ರ ಹೆಂಗ್ ಮಾಡ್ತಾರೆ ಕೆಲಸ ಬಂದು? ಮತ್ ಹಿಂಗ ಒದ್ರಾಡಕತ್ತೀರಿ, ಎಲ್ಲಿ ಹೋಗಿ ಕೂತಾಳ ಹಂಗ ಹಿಂಗ ತಂದು. ನಿಮ್ ಮಗಳು ಮಾಡ್ಬಾರ್ದ್ರಿ, ಸಸಿ ಮಾಡ್ಬೇಕನ್ರಿ. ನಿಂಗವ ನಿನ್ ಸಸಿ ಹೇಳ್ಬಿಡು, ಈ ನಮ್ಮ ಮನಿ ವಿಷಯದಾಗ ತಲೆ ಹಾಕ್ಬೇಡ ಅಂತ ಹೇಳ್ಬಿಡು. ಸುಮ್ಮಿರು ಪದ್ಮ ಸುಮ್ಮಿರು, ನಾ ಮಾತಾಡ್ತೀನಿ ಸುಮ್ಮಿರು. ಬರ್ವಾ ಕುಂದ್ರ ಬರ್ರಿ. ಅಯ್ಯ ಇಲ್ವಾ, ಕುಂದ್ರಾಕ ನಮಗ್ ಪುರ್ಸತ್ ಅನ್ನೋದೇ ಇಲ್ಲ. ಮದ್ವಿಗಿ ನನ್ ಮಗಳ ಮದ್ವಿಗೆ ಹೇಳಕ್ ಬಂದಿವ ಎಲ್ಲಾರ್ಗಿ, ಮತ್ತ ಊರಾಗೆಲ್ಲ ಹೇಳ್ಬೇಕಲ್ಲ, ಅದಕ್ಕೆ ನನ್ ಸಸಿನ್ ಕರ್ಕೊಂಡು ಕುಂಕುಮ ಹಚ್ಚಿ ಹೇಳಾಕ್ ಬಂದಿನಿ ನೋಡ್. ಮತ್ತೆ ನಿನ್ ಮಗಂದು ಏನೋ ಮನೆ ಕನ್ಯಾ ನೋಡಾಕ್ ಬಂದಾರ ತಂದಿ, ಮತ್ತೇನ್ ಸುದ್ದಿ? ನಿಂದು ಆದಷ್ಟು ಬೇಗ ಹೋಳಿಗೆ ಊಟ ಹಾಕ್ಸುವ, ಜಲ್ದಿ ನಮ್ಮ ಮನೆಗೆ ಯಾವಾಗ ಕುಂಕುಮ ಹಚ್ಚಿ ಹೇಳಾಕ್ ಬರ್ತೀರಿ ನೋಡ್ರಿ ನಿನ್ ಸಸಿನ್ ಕರ್ಕೊಂಡು. ಏನ ಪಟ್ಟನೆ ಬರ್ರಿವಾ. ಬಿಡಾಡಿ ಎಲ್ಲ ಗೊತ್ತಿದ್ದು ಹಿಂಗ್ ಮಾತಾಡಕತ್ತಾಳ ಏನ್ ಚುಚ್ಚ ಯಾರಿಗ್ ಗೊತ್ತಿಕ್ಕಿ. ಇಂತದ್ರಾಗ ಒಂದ್ ನಂಬರ್ ಆಕಿ, ಎತ್ತಿದ ಕೈ ಅದಾಳ.
ಇಂತಾವ್ ಹೊಟ್ಟೆ ಉರ್ಸಕ್ಕೆ ಬರ್ತಾವ ನನ್ ಮನಿಗೆ. ಏನ್ ಯೋಚನೆ ಮಾಡತ್ತಿ ಗೌರಕ್ಕ? ನಿಂದು ಮಗನ್ ಜಲ್ದಿ ಮದ್ವೆ ಆಕೈತಳ, ಏನ್ ತಲೆ ಕೆಡ್ಸಬೇಡ. ಒಂದು ದೇವ್ರಿಗೆ ಬೇಡ್ಕೊ, ನನ್ ಮಗನ್ ಮದ್ವೆ ಆದ್ರ ಏನಾರ ಒಂದು ಬೇಡ್ಕೊ, ಆಕೈತ್ ಜಲ್ದಿ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಹೌದನ? ಹಂಗಾದ್ರೆ ನೀನು ಹರಕಿನ ಕಟ್ಕೊಂಡಿದ್ದೇನ? ಅದಕ್ಕ ಹರಕಿ ಕಟ್ಕೊಂಡಲ್ಲೇ 4-5 ವರ್ಷ ಆದ್ಮ್ಯಾಲ ಮಗಳ ಮದ್ವೆ ಆಗಕತ್ತೈತೇನ? ನನ್ ಮಗಂದ ಏನಿಲ್ ಬಿಡುವ, ನಾವ್ ಈಗ ನೋಡೇವು, ಹೋಗಿ ಒಂದ್ ಕನ್ಯೆ ನೋಡ್ ಬಂದೇವ್ ಅಟ್ಟೆ, ಮತ್ತೇನಿಲ್ಲ. ಸೊಕ್ಕಿನ ಮಾತಿಗೇನ್ ಕಡಿಮೆ ಇಲ್ಲ. ಮೀಸಿ ಮಣ್ಣಾದ್ರೂ ಚಟ್ಟಿ ಮೀಸಿ ಮಣ್ಣಾಗಿಲ್ಲ ನಂಗ ಮಾಡ್ತಾ, ಸೊಕ್ಕೇನ್ ಕಡಿಮೆ ಇಲ್ಲ. ಬೀಗರಿಗೆಲ್ಲ ಸುದ್ದಿ ಗೊತ್ತಾಗಿ ಕ್ಯಾನ್ಸಲ್ ಮಾಡ್ಕೋತಾರ, ಏನ್ ಮಾಡ್ಕೋತಾರ ಅದನ್ನು ಗೊತ್ತಿಲ್ಲ. ನೆಟ್ಟಗ ಇಟ್ಟಂದ್ರು ಇಟ್ಟು ಸೊಕ್ಕ ಬಿಡುದಿಲ್ಲ ಈಕಿ. ಏನ ಏನ್ ನಿಂಗ ಒಬ್ಬೇಕನ ಮಾತಾಡತ್ತಿಲ್ಲ? ಏನಿಲ್ವಾ, ಏನೇನು ಇಲ್ಲ. ಅದ ನಾವು ಬರಾಕತ್ತಿದ್ದೀವಿ, ಸುದ್ದಿ ಬಿತ್ತು. ಏನ ಮೊನ್ನೆ ಕನ್ಯೆ ನೋಡ್ ಬಂದವ್ರಿ, ಅವ್ ಯಾರ ಫೋನ್ ಹಚ್ಚಿ ಅಯ್ಯ ಆಕಿ ಹುಡುಗನವು ಬರಬ್ಬರಿ ಇಲ್ಲ, ಸಸ್ಯಾರನ್ ಚಂದ ನೋಡ್ಕೋದಿಲ್ಲ, ಬಾಳ ಜೀವತಿತಾಳ, ಹಂಗ ಹಿಂಗ ಅಂತ ಏನೋ ಹೇಳ್ಬಿಟ್ಟಾರತ್ತ. ಇನ್ನತನಾದ್ರೂ ಮತ್ ಬೀಗ್ರೇನು ಹಂಗ ಹಿಂಗ ಅನ್ನೋದ್ ಏನು ಸುದ್ದಿನೇ ತೆಗ್ದಿಲ್ಲತ್ತ. ಏನ್ ಅಂತ್ರ ಇಟ್ಟಾರ ಕಾಣ್ತೈತಿ, ಅದಕ್ಕ ನಿನಗ್ ತಳಿಮಳಿ ಆಗತೈತನ. ಏನ್ ಮಾಡ್ತಾರ, ಹ್ಞೂ ಅತ್ತಾರ ಏನ್ ಬ್ಯಾಡ ಅತ್ತಾರ ಅಂತ ತಳಿಮಳಿ ಆಗತ್ತಿರ್ಬೇಕಲ್ಲ ನಿನಗ. ಯಾರ್ ಹೇಳಿದ್ದು? ಹಂಗ ಹೇಳ್ಯಾರ ನಿನ್ಗ್ಯಾರ್ ಹೇಳಿದ್ದು? ಏನಿಲ್ಲ, ಅವರೆಲ್ಲ ಒಪ್ಕೊಂಡಾರ. ಎಲ್ಲ ನಾವು ಮಾತುಕತೆ ಮಾಡ್ಬೇಕಿನ್ ಮುಂದಿಂದ. ನನ್ ಮಗಳದೊಂದು ಕುಬಸೈತಿ, ಅದೊಂದ್ ಬಗೆಹರಿಸಿ ಮುಂದಿಂದೆಲ್ಲ ಮಾತುಕತೆ ನಾವು ಚಾಲು ಮಾಡ್ತೇವಿ. ಯಾವೇ ಕೇಳ ನಿನಗ ಕರ್ಕೊಂಬಾಕಿನ. ಯಾರ್ ಯಾಕೆ ಹೇಳ್ಬೇಕು, ಊರಾಗೆಲ್ಲ ಸುದ್ದಿ ಆಗೈತಿ. ಅಯ್ಯ ಬೀಗರ್ ಮನಿತನ, ಅಯ್ಯ ಆಕಿ ಸಸ್ಯಾರನ್ ಚಂದ ನೋಡ್ಕೋದಿಲ್ಲ, ಬಾ ಜೀವ ತಿಂದ್ ಜಿರ್ಗಿ ಮಾಡ್ತಾಳ, ಜೀವ ಅರಿತಾಳ, ಆಕಿ ಅವ್ರ ಮನಿಗ್ ಕೊಡ್ಬ್ಯಾಡ್ರಿ ಅತ್ತಿಂಗ ಯಾರ ಫೋನ್ ಹಚ್ಚಿ ಹೇಳ್ಯಾರತ್ತ. ಮತ್ತೇನಾಗ್ಬೇಕು ಹಿಂಗೆಲ್ಲ ಸುದ್ದಿ ಕೇಳಿಂದ ಅವ್ರು ಮತ್ತ ಕೊಡ್ಬೇಕ ಬ್ಯಾಡ ಅಂತಂದ ಅವ್ರಿಗೂ ಒಂದಿಟ್ಟು ಚಿಂತೆ ಆಗುದೇ ಇಲ್ಲ. ಯಾವೇ ಕೇಳ ಯಾರಿಗ್ ಗೊತ್ತು, ಸುಳ್ಳಂದ್ ಪಳ್ಳಂದು ಊರ್ ತುಂಬಾ ಸುದ್ದಿ ಹಬ್ಸಾಕತ್ತಾರನ. ಏನ್ ಅಂತವೇನಿಲ್ಲ, ನೀವು ಊರಾಗಿನ ಮಂದಿ ಸುದ್ದಿ ತಗೊಂಬಂದು ನನ್ ಮುಂದೆ ಯಾಕೆ ಬರ್ಬೇಡ. ಈಗ ಏಟೈತ್ ನಿನ್ ಕೆಲಸ ಆಟ್ ಮಾಡ್ಕೊಂಡ್ ಹೋಗ್. ನಮಗ್ಯಾಕ್ ಬೇಕು ಬಿಡೇವ, ಊರ್ ಮಂದಿ ಹೊಸಬರಿ ನಮಗ್ಯಾಕ್ ಬೇಕು. ಪದ್ಮಾ ಪದ್ಮಾ ಬಾರ್ವಾ, ಕುಂಕುಮ ಹಚ್ಚು, ಮದಿಗೆ ಹೇಳು, ನಾವು ಹೋಗುಣ. ಮತ್ತೊಂದ್ ಮನಿ ಬಾಳ ಅದಾವ ನಮ್ಮ, ಒಂದೇ ಕಡೆ ನೆಲಿ ಊರ್ ಕುಂದ್ರಾಕ ನಾವೇನ್ ನಮ್ಗೇನ್ ಕೆಲಸ ಬಗಸಿಲ್ಲನು. ನನ್ ಮಗಳದು ಮದಿ ಫಿಕ್ಸ್ ಆಗೈತಿ, ನಾವು ಓಡ್ಯಾಡಿ ಮಂದಿ ಹೇಳ್ಬೇಕ್ವಾ, ನಮಗ ಮಂದಿಗತೆ ಪುರ್ಸತ್ತಿಲ್ಲ. ಬರ್ರಿ ಚಿಗೋರ್ ಮದ್ವಿ, ಇನ್ನೊಂದ್ 3 ದಿನದಾಗ ಐತ್ರಿ ಮದ್ವಿ, ಬರ್ರಿ. ನಮ್ಮ ಮನ್ಯಾಗಿನವ್ರ ಎಲ್ಲಾರ್ನು ಕರ್ಕೊಂಡ್ ಬರ್ರಿ, ತಪ್ಪಸ್ಬೇಡ್ರಿ. ಆಯ್ತಾ, ಬರ್ತೀವಿ. ಬಾರ್ವಾ ಪದ್ಮ, ನಮ್ಮ ಮತ್ ಊರಾಗ ಬಾಳ ಅದಾವ ಮನಿ, ಒಂದ ಕಡೆ ಕುಂದ್ರಾಕ್ ಆಗುದಿಲ್ಲ. ಏನ ಬಾ, ಮದ್ವಿ ಮಾಡಿದ್ರೆ ಗೊತ್ತದ ಎಷ್ಟ್ ಓಡಾಡುದು ಮಾಡುದು ಇರ್ತಾವ ಅನ್ನೋದು. ಬಾ ಹೋಗೋಣ. ಬಿಡಾಡಿ ಚುಚ್ಚಿ ಮಾತಾಡಕ್ಕೆ ಬಂದ ಕಾಣ್ತೈತಿ ಇಲ್ಲಿ, ಮದ್ವಿಗ್ ಹೇಳಾಕ್ ಬಂದಿಲ್ಲಕಿ, ಚುಚ್ಚಿ ಎಲ್ಲ ಕೆದರಿ ಕೇಳಾಕ್ ಬಂದಾಳ ಇಲ್ಲಿ. ತಾಯೇನ್ ದೊಡ್ಡ ಮದ್ವಿ ಮಾಡಿ ಬರ್ಲೆ ಬಿದ್ದೋರ್ಗತೆ, ನಾವೇನ್ ಮದ್ವಿನೇ ಮಾಡಿಲ್ಲ ಮದ್ವಿನೇ ಕಂಡಿಲ್ಲ ಅನ್ನಂಗ್ ಮಾತಾಡ್ತಾ ಇಲ್ಲ ನಮ್ಮ ಮನಿಗ್ ಬಂದು. ಈಕಿ ಹಗರಿಲ್ಲಿಕಿ ಏನ ಮಗಳ 4-5 ವರ್ಷ ಆಯ್ತು ಇಟ್ಕೊಂಡು ನೋಡಾಕತ್ತಿದ್ಲು, ಒಂದು ವರ ಪಾಸ್ ಮಾಡಿದ್ದಿಲ್ಲ. ಈಗೇನ ಹೂ ಅಂದಾರ ನೋಡ್ರಿ, ಏನ್ ಎರಡು ನೆತ್ತಿ ಮೇಲೆ ಎರಡು ಕೊಂಬು ಬಂದಂಗ ಕಾಣ್ತಾವ ಈಕಿ. ಇಂದೆಲ್ಲ ನನ್ ಮಗನ್ ಮದ್ವೆ ಆಗೇ ಆಗಿತ್ತು, ಇಂದೆಲ್ಲ ನಾಳೆ ಈಗ ಬಂದ ಹೇಳಾಕ ಮಾತಾಡುವುದು ಮಾತಾಡೋ ಚಾನ್ಸ್ ಸಿಕ್ಕೈತಂದು ಮಾತಾಡಕತ್ತಾರ ಒಟ್ರು ಊರಾಗಿನ ಬಿಡಾಡಿಗಳು. ಮಾಡ್ತೀನಿ ಮಾಡ್ತೀನಿ, ನನಗೂ ಒಂದು ಟೈಮ್ ಬರ್ತೈತಿ, ನನಗೂ ಒಂದ್ ಟೈಮ್ ಬಂದಾಗ ನಾನು ಮಾತಾಡ್ತೀನಿ, ಒಬ್ಬೊಬ್ರಿಗೆ ಹುಳಿ ಹಾರಿಸ್ತೀನಿ, ಬರ್ಲಿ ಅವ್ರು. ಇವು ಹೇಳ್ಯಾವ ಇವು ಬೀಗ್ರು ಹೂವರೆ ಅನ್ನಲಿಗ್ಯಾವ ಹೂವರೆ ಅನ್ನಲಿಗ್ಯಾವ. ನಾವ್ ಮತ್ತೊಂದ್ ಕಡೆ ನೋಡ್ಯಾರ ನೋಡ್ತೇವಿ. ತೀರಾ ಏನ್ ಆಸೆ ಐತಂತ ಸುಮ್ಮ ನಾನು ಬರ್ತೈತ ಅನ್ನೋ ಆಸೆಕಾಗಿ ಸುಮ್ ಕೂತೀನಿ. ಹೂವರೆ ಅನ್ಬೇಕು ಹೂವರೆ ಅನ್ಬೇಕಿಲ್ಲ, ಏನು ಹೇಳಾರ ಸುಮ್ ಕೂತ್ ಬಿಟ್ಟ ಅವು ಬಾಯಿ ಮುಚ್ಕೊಂಡು.
ಏನ್ ಎಲ್ಲಾ ಕಡೆ ವಿಚಾರ್ಸಕತ್ತಾರ ಏನ್ ಸುದ್ದಿ ಯಾರಿಗ್ ಗೊತ್ತು, ಒಂದು ತಿಳಿಯಲಾಗೈತಿ. ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದೇ ತಿಳಿಯಲಾಗೈತ್ವಾ. ಏನಾರ ಮಾಡ್ಲಿ ಅನ್ನಂಗ ಆಗ್ಬಿಟ್ಟೈತಿ ನನಗ. ಮನ್ಯಾಗ ನನಗ ಒಬ್ಬಾಕಿಗೆ ಟೆನ್ಷನ್, ಮತ್ ಯಾರ್ಯಾರಿಗೂ ಚಿಂತಿಲ್ಲ. ನಿಮಗ್ ಸುಮ್ ಕುಂದ್ರಾಕ್ ಬರಲ್ಲ ಅಲ್ರಿ? ಅವ್ರವ್ರ ಮನ್ಯಾಗಿನ ವಿಚಾರ ಅವ್ರ ಏನ್ ಯಾಕೆ ಮಾಡೋಲ್ಯಾಕ ಸುಮ್ ಕುಂದ್ರಾಕ್ ಬರಲ್ಲ ಅನ್ರಿ? ನೀವ್ ಯಾಕೆ ಅದನ್ನ ಕೆವಿಕಿ ಹಂಗ ಹಿಂಗ ತನ್ವೇಕ್ ಅವ್ರಿಗೆ? ಏ ನೀ ಸುಮ್ ಕುಂದ್ರ, ನಿನಗೇನ್ ತಿಳಿದಿತ್ತು? ಆಕಿ ಏನ ಅಟ್ಟು ಇಟ್ಟು ನೀರಾಗ ಮುಳಗಕ್ಕೆ ಆಕಿ ಗೌರಕ್ಕ ಈಗ ಸುಮ್ಮ ತಂದು ಇದಾಗೈತ ತಂದು ಸುಮ್ ಕೂತಾಳೆ. ಈಗ ನನಗ ಏನ್ರ ಆಯ್ತಂದ್ರ ಮಂದಿಗೆ ಹೆಂಗ್ ಹೆಂಗ್ ಹೊಳ್ಳಿ ಮಾತಾಡ್ತಾಳ, ಹೆಂಗ್ ಹೆಂಗ್ ಚುಚ್ಚಿ ಮಾತಾಡ್ತಾಳ ನಿನಗೇನ್ ಗೊತ್ತೈತಿ? ನಿನ್ನೆ ಮನೆ ಬಂದಕಿಗೆ ಸುಮ್ ಕುಂದ್ರ ಒಂದಿಟ್ಟು ತಣ್ಣಗ್. ನಾನ್ ನೋಡಿನಕಿಂದ ಏನು ಎತ್ತ ಅನ್ನೋದು, ಸುಮ್ ಕುಂದ್ರ ಬಾ. ಇನ್ನ ರಗಡ್ ಮನಿ ಅದಾವ ಹೇಳು, ಹೋಗುನ್ ಬಾ. ಅಯ್ಯಪ್ಪ ರವಕ್ಕ ಇಲ್ಲೇ ಬಂದೇನ? ನಾ ನಿಮ್ ಮನೆಗೆ ಹೊಂಟಿದ್ದೇವ್ ನೋಡ್ವಾ ಲಗ್ನ ಕೇಳಾಕ. ಹೌದನ? ಮಗಳ ಮದ್ವಿ ಫಿಕ್ಸ್ ಆಯ್ತಲ್ವಾ? ಚಲೋ ಆಯ್ತು ಬಿಡುವ, 4-5 ವರ್ಷ ಇಟ್ಕೊಂಡ್ ಕೂತ್ರುನು ಮತ್ ಚಲೋ ಮಂತನೆ ಸಿಕ್ತತೆ. ಚಲೋ ಆಯ್ತು ಬಿಡು, ನಸೀಬ್ ಚಲೋ ಐತಿ ನಿನ್ ಮಗಳು. ಹ್ಞೂನವ ಚಲೋ ಆಯ್ತು. ದೇವ್ರ ಕಾಯಿಸಿ ಕಾಯಿಸಿ ಅಂದ್ರು ಲಾಸ್ಟಿಗೆ ಚಲೋದೇ ಮಾಡ್ಯಾನ. ಪುಣ್ಯ ಮಾಡಿದವ್ರಿಗೆ ದೇವ್ರ ಕೈ ಬಿಡುದಿಲ್ಲವ. ಮತ್ತೊಬ್ಬರಿಗೆ ಕೆಟ್ಟಾಗ್ಲ ತನ್ನೋರ್ಗಿ ಅಟ್ ಮಾಡಕತ್ತಾನ ದೇವ್ರ. ಮತ್ ಏನ್ ಮಾಡುದಿನ? ಗೌರಕ್ಕ ಇಲ್ಲನು ಈಗ ನೋಡಿ ಹೆಂಗ್ ನಡ್ದೈತೆ ಆಕಿಂದು. ಹಂಗ ಬಿಡು, ಅವ್ರವ್ರ ಮನಿ ವಿಚಾರ ನಮಗೆ ಎದಕ್ ಬೇಕು? ನಡಿವಾ, ಅಲ್ಲೇ ಮನಿಗ್ ಬಂದು ಕುಂಕುಮ ಹಚ್ಚಿ ನಿನ್ ಸಸಿಗಿ ನಿನಗ ಹೇಳೇ ಬರ್ತೇವ್ ನಾವು. ಮತ್ ಇಲ್ಲೇ ದಾರ್ಯಾಗ ಹೇಳಿದ್ಲು ಅಂದ್ಗಿಂದ ನಿಂಗವ್ವ, ಅದಕ್ಕ ಬ್ಯಾಡ್ವಾ ಮತ್ತ ದಾರ್ಯಾಗ ಹೇಳಿರಿ ಅನ್ನಂಗತೈತಿ. ಮನಿಗೆ ಬರ್ತೇವ್ ನಡಿ. ಒಂದಿಟ್ ಹಂಗೆ ಚಾ ಮಾಡಕತ್ತಿ, ಅಡ್ಡಾಡ್ ಅಡ್ಡಾಡ್ ಸುಸ್ತಾಗತೈತಿ ನಮಗೂ. ಚಾ ಕುಡುದು ಮತ್ತೊಂದ್ ಮನಿಗ್ ಹೋಗ್ತೀವಿ. ಆಯ್ತಾ, ಬರ್ರಿ ಬರ್ರಿ. ಏನ್ ಬ್ಯಾಡ ಹೇಳ್ರಿ ದೊಡ್ಡವ್ರ, ಏನ್ ಚಾಗಿ ಏನ್ ಬ್ಯಾಡ್ರಿ, ಎಲ್ಲ ಮನ್ಯಾಗ ಮುಗ್ಸ್ಕೊಂಡ್ ಬಂದೇವಿ. ನಮ್ಮ ಅತ್ತಿಯರ್ ಸುಮ್ಮ ಹಂಗ ನಕ್ಚರ್ಕಿಲ್ಲ ಮಾಡತ್ತಾರ. ಇಲ್ಲ ಬಾಬಾ, ನಮಗೇನ್ ನಿಮ್ಮ ಅತ್ತಿ ಅಟ್ ಜಿಪ್ಪಂತನ ಏನಿಲ್ಲ. ಒಂದ್ ಕಪ್ ಚಾ ಮಾಡ್ಕೊಟ್ರೆ ನಮ್ದೇನ್ ಬಡತನ ಆಗೋದಿಲ್ಲ ನಮ್ಮ ಮನಿ ಏನ್. ಬಾ ಅಯ್ಯ ಬಾ, ಎಷ್ಟೊತ್ತಾಯ್ತು ಅಡ್ಡಾಡಕತ್ತೀವಿ, ನನಗೂ ಒಂದಿಟ್ಟು ಚಾ ಕುಡಿಬೇಕನ್ಸತೈತಿ ಬಾ. ಹಿಂಗ್ಯಾಕ್ ಮಾಡ್ತೀರಿ ಅತ್ತಿರಿ? ಮನ್ಯಾಗ ಏನ್ ಚಾ ಕಂಡಿಲ್ಲ ಅನ್ನಂಗ್ ಮಾಡ್ತೀರಿ ನೋಡ್ ನೀವು. ನಿಮ್ಮ ಬಾಯಿ ಬಾಯಿ ಮುಚ್ಕೊಂಡು ಕಿನ್ ಸಲುವಾಗಿ ಸಾಕಾಗೈತಿ, ಮತ್ತಿ ಸಲುವಾಗಿ. ಬಾಯಿ ಮುಚ್ಕೊಂಡ್ ಬಾತ್ ನೋಡಲ್ಲ, ಏನ್ ಬಿಟ್ಟಿ ಬಿದ್ದಿ ನನ್ನ ಏನ್ ಮಾಡ್ತೀನಿ ಮಾಡ್ತೀನಿ. ನನಗೆ ಅಂತಿಲ್ಲ, ಅಯ್ಯ ಮಗಳದು ಚಲೋ ಆಗತೈತೆ ತಂದು ಹೊಟ್ಟಿ ಉರ್ಯಾಕತೈತಿ ನಿನಗ, ಹಾಂಗ ಹಿಂಗ ತಂದ ಅಂತಿಲ್ಲ ಮತ್ತಿ. ಮತ್ತೆ ಈಗ ಯಾಕೆ ನನ್ ಕರ್ಕೊಂಡ್ ಅಡ್ಡಾಡ್ಬೇಕು? ಮದ್ವಿ ಹೇಳಾಕ ಮಗಳನ್ನ ಕರ್ಕೊಂಡ್ ಅಡ್ಡಾಡ್ಬೇಕಿಲ್ಲ ನನಗ ಅಟ್ ಹೊಟ್ಟಿ ಉರಿ ಇದ್ದಕ್ಕಿ. ನಾನು ಚಲೋ ಬಗ್ಸುದಿಲ್ಲ ಅಂತ ಅನ್ನಕತ್ತಿದ್ಲು. ಮತ್ತೆ ಈಗ ಯಾಕೆ ನನ್ ಕರ್ಕೊಂಡು ಮಂದಿಗೆ ಹೇಳಾಕ ಅವ್ರ ಮನಿ ಇವ್ರ ಮನಿ ಅಂತ ನನ್ನ ಯಾಕೆ ಕರ್ಕೊಂಡ್ ಅಡ್ಡಾಡ್ಬೇಕಿತ್ತು? ತಮ್ಮ ಸಂಬಂಧಿಕರ ರಗಡ್ ಮಂದಿ ಬರ್ತಿದ್ರು, ಕರ್ಕೊಂಡು ಅಡ್ಡಾಡ್ಬೇಕಾಗಿತ್ತು. ಇಂಥದಕ್ಕಾದ್ರ ನಾ ಬೇಕಾಗ್ತೀನಿ ಇವ್ರಿಗೆ. ಬಾ ಬಾ ಸಾಕು, ಅಲ್ಲೇ ನಿಂತು ಒದರಾಡಕತ್ತೇನು ಬಾ.